ನೈಋತ್ಯ ರೈಲ್ವೆ ವಲಯದ ಲೋಕೋ ಪೈಲಟ್ ಹಾಗೂ ಸಹಾಯಕ ಲೋಕೋ ಪೈಲಟ್ಗಳ ವಿಶ್ರಾಂತಿಗಾಗಿ ತ್ರೀ ಸ್ಟಾರ್ ಹೋಟೆಲ್ ಮಾದರಿಯಲ್ಲಿ ಸುಸಜ್ಜಿತ ಸೌಲಭ್ಯ ಕಲ್ಪಿಸಲಾಗಿದೆ ಎಂದು ವಿಭಾಗದ ಮುಖ್ಯ ಸಾರ್ವಜನಿಕ ಸಂಪರ್ಕಾಧಿಕಾರಿ ಡಾಕ್ಟರ್ ಮಂಜುನಾಥ್ ಹುಬ್ಬಳ್ಳಿಯಲ್ಲಿ ನಿನ್ನೆ ತಿಳಿಸಿದ್ದಾರೆ ದೂರದರ್ಶನದೊಂದಿಗೆ ಅವರು ಲೋಕೋ ಪೈಲಟ್ಗಳಿಗೆ ಸಾಕಷ್ಟು ವಿಶ್ರಾಂತಿ ನೀಡಲಾಗುತ್ತಿಲ್ಲ ಎಂಬ ಮಾತುಗಳು ಕೇಳಿಬರುತ್ತಿವೆ ಆದರೆ ಅದರಲ್ಲಿ ಯಾವುದೇ ಹುರುಳಿಲ್ಲ ಲೋಕೋಪೈಲಟ್ ಸಹಾಯಕ ಲೋಕೋ ಪೈಲಟ್ ರೈಲ್ವೆ ಮ್ಯಾನೇಜರ್ಗಳಿಗೆ ಹುಬ್ಬಳ್ಳಿಯಲ್ಲಿ ಎಂಟು ಬೆಂಗಳೂರು ವಿಭಾಗದಲ್ಲಿ ನಾಲ್ಕು ಮೈಸೂರು ವಿಭಾಗದಲ್ಲಿ ಒಂಬತ್ತು ಸುಸಜ್ಜಿತ ವಿಶ್ರಾಂತಿ ಕೊಠಡಿಗಳ ವ್ಯವಸ್ಥೆ ಮಾಡಲಾಗಿದೆ ಅಲ್ಲದೆ ಕೊಠಡಿಗಳ ಸಂಖ್ಯೆಯನ್ನು ಮತ್ತಷ್ಟು ಹೆಚ್ಚಿಸಲಾಗುತ್ತಿದೆ ಎಂದು ಮಾಹಿತಿ ನೀಡಿದರು ವಿಭಾಗದ ಹಿರಿಯ ಇಂಜಿನಿಯರ್ ಜಗದೀಶ್ ಎ ವಾಟರ್ ಹೀಟರ್ ಪ್ರತ್ಯೇಕ ಶೌಚಾಲಯ ಅತಿ ಕಡಿಮೆ ದರದಲ್ಲಿ ಊಟ ಮತ್ತು ಉಪಹಾರ ವಿಶ್ರಾಂತಿಯನ್ನು ಲೋಕೋ ಪೈಲಟ್ ಗಳಿಗೆ ಒದಗಿಸಲಾಗುತ್ತಿದೆ ಎಂದು ಮಾಹಿತಿ ನೀಡಿದರು ಅದಕ್ಕಿಂತ ಹೆಚ್ಚು ರೆಸ್ಟ್ ತಗೋತಾ ಇದ್ದಾರೆ ಅಂದ್ರೆ ನೈನ್ ಟು ಟೆನ್ ಅವರ್ಸ್ ರೆಸ್ಟ್ ಸಿಗ್ತಾ ಇದೆ ಆಮೇಲೆ ಹೆಡ್ ಕ್ವಾರ್ಟರ್ ರೆಸ್ಟ್ ಅವ್ರಿಗೆ ಏನು ಹೇಳಿದ್ರು ಇಪ್ಪತ್ತೆರಡು ಟ್ವೆಂಟಿ ಟೂ ಅವರ್ಸ್ ಅಥವಾ ಟ್ವೆಂಟಿ ಥ್ರೀ ಅವರ್ಸ್ ಸಿಕ್ಕೇ ಸಿಗುತ್ತೆ ಅವರಿಗೆ ಈ ವೇಳೆ ಲೋಕೋ ಪೈಲಟ್ ಗಳಾದ ಮಹೇಶಪ್ಪ ಪ್ರಕಾಶ್ ನಾಯಕ್ ಸಾಯಿ ಕುಮಾರ್ ಕೊಠಡಿಗಳು ಸುಸಜ್ಜಿತವಾಗಿದ್ದು ಉತ್ತಮ ಸೌಲಭ್ಯಗಳನ್ನು ಕಲ್ಪಿಸಲಾಗಿದೆ ಎಂದು ಹೇಳಿದರು ರನ್ನಿಂಗ್ ರೂಮ್ ಇತ್ತು ಅದು ಚೆನ್ನಾಗಿತ್ತು ಈಗ ಹೊಸದಾಗಿ ಮಾಡಿದ್ದಾರೆ ಅದಕ್ಕಿಂತ ಈಗ ಫುಲ್ ಎಲ್ಲ ಅಟ್ಯಾಚ್ ಬಾತ್ರೂಮ್ ಆಯ್ತು ಆಮೇಲೆ ಎಲ್ಲ ಕ್ಲೀನ್ಲಿ ಮೇಂಟೈನ್ ಮೇಂಟೈನೆಸ್ ಎಲ್ಲ ಚೆನ್ನಾಗಿದೆ ಮತ್ತೆ ಆಮೇಲೆ ಟೈಮ್ ಟು ಟೈಮ್ ಎಲ್ಲ ಟಿಫಿನ್ ಆಯ್ತು ಡಿನ್ನರ್ ಆಯ್ತು ಲಂಚ್ ಆಯಿತು